ವೇದಿಕೆಯತ್ತ, ಯಜ್ಞ ವೇದಿಕೆಯತ್ತ.
ಯಾಗದ ಸೊಬಗೀಕ್ಷಿಸುತ್ತ ಇಂದ್ರಾಯ ಸ್ವಾಹ.
ಇಂದ್ರಾಯ ಇದಂ ನಮಃ.
ಇಂದ್ರದೇವನಿಗೆ.
ಯಾಗದ ಸೊಬಗೀಕ್ಷಿಸಿ
ಓಂ
ಅಗ್ನೇಯೇ ಸ್ವಾಹ.
ಅಗ್ನಯೇ ಇದಂ ನಮಃ.
ಅಗ್ನಿದೇವನಿಗೆ.
ಯಮಾಯ ಸ್ವಾಹ.
ಯಮಾಯ ಇದಂ ನಮಃ.
ಯಮದೇವನಿಗೆ.
ನಿರುದಯೇ ಸ್ವಾಹ.
ಉದಯೇ ಇದಂ ನಮಃ.
ನಿರುತಿಗೆ.
ಯಾಗದ ಸೊಬಗೀಕ್ಷಿಸಿ ವರುಣಾಯ ಸ್ವಾಹ.
ವರುಣಾಯ ಇದಂ ನಮಃ.
ವರುಣದೇವನಿಗೆ.
ವಾಯವೇ ಸ್ವಾಹ.
ವಾಯವೇ ಇದಂ ನಮಃ.
ವಾಯುದೇವನಿಗೆ.
ಕುಬೇರಾಯ ಸ್ವಾಹ.
ಕುಬೇರಾಯ ಇದಂ ನಮಃ.
ಕುಬೇರನಿಗೆ.
ಯಾಗದ ಸೊಬಗೀಕ್ಷಿಸಿ ಈಶಾಯ ಸ್ವಾಹ.
ಈಶಾಯ ಈಶ್ವರ ಯಾಗ ಈಶ್ವರನಿಗೆ.
ಸಭೆಯೊಳಗೆ ಏತಕ್ಕೆ ಬಂದೆನು ತಾನೇ ಪಾತಕಿ ಮಾಡುವ ಯಜ್ಞಕ್ಕೆ?
ಶಿವನೇ, ಶಿವನೇ.
ಏತಕ್ಕೆ ಬಂದೆನು ತಾನೇ ಪಾತಕಿ ಮಾಡುವ ಯಜ್ಞಕ್ಕೆ? ಯಜ್ಞದ ರೀತಿಯನ್ನೊಂದರಿಯದೆ ಬಂದೀತರನಾದುದಲ.
ಯಜ್ಞದ ರೀತಿಯನ್ನೊಂದರಿಯದೆ.
ಬಂದೀತರನಾದುದಲ, ಬಂದೀತರನಾದುದಲ. ಪತಿಗಳಿಗೆ ತ್ರೈಲೋಕ್ಯದಿ ಕೃತುವಿನ ಭಾಗವ ಕೊಡದಿಗ.
ಅಯ್ಯೋ ಅಯ್ಯೋ.
ಪತಿಗಳಿಗೆ ತ್ರೈಲೋಕ್ಯದಿ ಕೃತುವಿನ ಭಾಗವ ಕೊಡದಿಗ. ಮತಿಯು ದರ್ಯಾಗಿ ಬುದ್ಧಿಯು ಪಿತಗೆ ತಗೆ ಬಂತು. ಮತಿಯು ದರ್ಯಾಗಿ ಬುದ್ಧಿಯು ಪಿತಗೆ ತಗೆ ಬಂತು.
ಅಯ್ಯೋ ಅಯ್ಯೋ,
ಅತಿ ದುಷ್ಟರು ಕೂಡಿರ ದುರ್ಮತಿಗಳ ಮಧ್ಯಕ್ಕೆ ನಾನು,
ಅತಿ ದುಷ್ಟರು ಕೂಡಿಹ
ದುರ್ಮತಿಗಳ ಮಧ್ಯಕ್ಕೆ ನಾನು ತಾನೇ ತಗೆ ಬಂದೆನು, ಆ ವಿಧಿಯೇ ಗತಿಯೇ ನಗ ಸಕಲ.
ಶಿವನೇ ಶಿವನೇ ಶಿವನೇ, ಯಾಕೆ ಬಂದೆ, ಯಾಕೆ ಬಂದೆ? ಇಂತಹ ಕೆಟ್ಟ ಯಜ್ಞ ಕಾಣುವುದಕ್ಕಾಗಿ ನಾನು ಇಲ್ಲಿವರೆಗಾಗಿ ಬಂದೇನೆ? ಈ ರೀತಿಯ ಸ್ವಾರ್ಥ ಸಾಧನೆಯನ್ನು ಕಾಣುವುದಕ್ಕಾಗಿ ನಾನು ಇಲ್ಲಿವರೆಗಾಗಿ ಬರಬೇಕಾಯಿತೆ? ಯಜ್ಞವನ್ನು ನಡೆಸುತ್ತಾ ಇರುವವರು ಸಾಮಾನ್ಯದವರಲ್ಲ, ತಿಳಿದವರಂತ ಭಗ ಭೃಗು ಋಷಿಗಳು. ಅಯ್ಯೋ, ಉಂಟೆ ಸಾಮಾನ್ಯರಾದ ಈ ದೇವತೆಗಳಿಗೆ ಹವಿರ್ಭಾಗವಿದೆ. ಮೂರು ಮೂರ್ತಿಗಳಲ್ಲಿ ಶ್ರೇಷ್ಠನೆನಿಸಿಕೊಂಡಿರುವಂತಹ ಪರಶಿವನನ್ನುಳಿದು ಯಾವುದೇ ಮಂಗಳ ಕಾರ್ಯಗಳು ನಡೆಯುವುದಿಲ್ಲ. ಆದರೆ ಆ ಪರಶಿವನನ್ನೇ ಧಿಕ್ಕರಿಸಿ ಈ ಯಜ್ಞ ಕಾರ್ಯವನ್ನು ನಡೆಸುತ್ತಿದ್ದಾರೆ ಅಂತಾದ್ರೆ, ಅಬ್ಬಾ, ಇವನೊಬ್ಬ ಪಾತಕಿ. ದಕ್ಷ ಬ್ರಹ್ಮನೂ ಅಲ್ಲ, ದಕ್ಷ ಪ್ರಜಾಪತಿಯೂ ಅಲ್ಲ, ನನ್ನ ತಂದೆಯೂ ಅಲ್ಲ. ಲೋಕ ಕಲ್ಯಾಣಕಾರಕವಾದಂಥ ಯಜ್ಞವನ್ನು ತನ್ನ ಸ್ವಾರ್ಥಕ್ಕಾಗಿ, ತನ್ನ ದ್ವೇಷಕ್ಕಾಗಿ ಬಳಸಿಕೊಳ್ಳುತ್ತಾನಂತಾದರೆ ಇವನೊಬ್ಬ ಪಾತಕಿ. ಇಂಥವನ ಮುಖ ನೋಡಕೂಡದು. ಅಯ್ಯೋ, ಇವನಿಗಂತೂ ಬುದ್ಧಿ ಇಲ್ಲ. ಮಾಡುತ್ತಾ ಇರುವಂತಹ ಈ ಋಷಿಮುನಿಗಳಾದರೂ ಸೂಚಿಸಬೇಕಾಗಿತ್ತು. ಆದರೆ ಇವರದನ್ನು ಪ್ರೋತ್ಸಾಹಿಸಿ ತಾವೇ ಮುಂದಾಗುತ್ತಾರಂತಾದ್ರೆ ಇವರು ದುಷ್ಟರು, ದುಷ್ಟರು. ಶಿವನಿಲ್ಲದೆ ಇರುವಂತಹ ಸ್ಥಳಕ್ಕೆ ತಾವು ಹೋಗುವುದಿಲ್ಲ ಎನ್ನುವ ಹಾಗೆ ಈ ದೇವತೆಗಳು ಬರದೆ ಉಳಿಯಬೇಕಾಗಿತ್ತು. ಹಾಗಾದ್ರೆ ಈ ದೇವತೆಗಳು ಬಂದು ಯಜ್ಞದ ಕಾರ್ಯವನ್ನು, ಹವಿಸ್ಸನ್ನು ಸ್ವೀಕರಿಸುತ್ತಾರಂತಾದರೆ ಇವರು ದುರ್ಮತಿಗಳು. ಇಂತಹ ಪಾತಕಿಗಳು, ದುರ್ಮತಿಗಳು, ಅತಿ ದುಷ್ಟರು ಕೂಡಿರುವಂತಹ ಈ ಸಭೆಗೆ ನಾನು ಯಾಕೆ ಬಂದೆ ಶಿವನೇ, ನಾನು ಯಾಕೆ ಬಂದೆ? ಹೇಳಿದರಲ್ಲ, ಹೋಗುವುದು ಬೇಡ, ಬೇಡ.
ಹೋಗದಿರಿಂದಿಲ್ಲಿ ಹೋದರೆ ಆಗುವುದೀ ಪರಿ. ಹೋಗದಿರಿಂದಿಲ್ಲಿ ಹೋದರೆ ಆಗುವುದೀ ಪರಿ ಎಂದೆನು ತಾಗಲೆ ಪತಿಗಳು ಪೇಳುದ ನೀಗಿನ ಬಂದೆನಲ.
ಅಯ್ಯೋ
ಎಂದೆನು ತಾಗಲೆ ಪತಿಗಳು ಪೇಳ್ದುದ ನೀಗಿನ ಬಂದೆನಲ. ಹೋಗಿ ನರಸರಿಗೆಂದಿದ ರಾಘವ ಉಸಿರಲಿ, ಹೋಗಿ ನರಸರಿಗೆಂದಿದ ರಾಘವ ಉಸಿರಲಿ, ದೇಹತ್ಯಾಗ ಬೆಲೆ ತೆಂದ ತಿಶಯವಾಗಿಯೇ ಹೊರಳಿದಳು. ದೇಹ ತ್ಯಾಗ ಬೆಲೆ ತೆಂದ ತಿಶಯವಾಗಿ ಹೊರಳಿದಳು.
ಇದ್ದಳು ಆ.
ಹೇಳಿದರು ನನ್ನವರು, ಗೌರಿ ಹೋಗುವುದು ಬೇಡ, ಹೋಗಬೇಡ, ಹೋಗಬೇಡ ಎಂದು. ಮಗುವನ್ನು ಮುದ್ದಿಸುವಂತೆ ಮುದ್ದಿಸಿದರಲ್ಲ. ಆದ್ರೆ ನಾನೇ ಕೇಳದೆ ಹಠ ಹಿಡಿದು ಬಂದೆ. ನಾನೇ ಪತಿಯ ಮಾತನ್ನು ಧಿಕ್ಕರಿಸಿ ಬಂದೆ. ಇಲ್ಲಿ ಬಂದು ಅವಮಾನಿತಕ್ಕೊಳಗಾಗಿ ನಾನು ಮತ್ತೆ ಕೈಲಾಸವನ್ನು ಸೇರಲೇ? ನನ್ನ ರಸ ಕೇಳಿಯಾನು, ಹೇಗೆ ನಡೆಯಿತು ಯಜ್ಞ? ತಂದೆಯ ಮನೆಯಲ್ಲಿ ನಿನ್ನನ್ನು ಮಾನಿಸಿದರೆ ಏನೆಂದಾಡಲಿ? ಈಶಾನ್ಯ ಭಾಗ ಶೂನ್ಯವಾಯಿತು ಎನ್ನಲೆ? ನನಗೆ ಅಪಮಾನ ಎನ್ನಲೆ? ಈ ನನ್ನ ಅವಮಾನದ ವಿಚಾರವನ್ನು ಪರಶಿವನು ತಿಳಿದ ಅಂತಾದರೆ ಕೋಪದಿಂದ ಲೋಕಲೋಕವನ್ನು ಸುಟ್ಟಾರು. ಅಂತಹ ಅನಾಹುತಕ್ಕೆ ನಾನು ಕಾರಣಳಾಗಕೂಡದು. ಹಾಗೆಂದು ನಾನು ಇಲ್ಲಿಯೇ ಉಳಿಯಲೇ? ನಾನಿಲ್ಲಿ ಯಾರಿಗೆ ಬೇಕಾಗಿದ್ದೇನೆ? ಕಾಣುತ್ತ ತಾಯಿ ತಂದೆಯರು ಮಾತನ್ನಾಡಿಸದೇ ಹೋದರು. ಬೀದಿಯಲ್ಲಿ ಬಿಸಿಟ ಮಾಂಸದ ಮುದ್ದೆಯಂತಾಗಿದ್ದೇನೆ. ಇಲ್ಲ, ಹೆಣ್ಣಾದವಳು ತನ್ನ ನಡತೆಯಿಂದ ಎರಡು ಮನೆಯನ್ನು ಉಳಿಸಿಕೊಳ್ಳಬೇಕು. ಗಂಡನ ಮನೆ, ತವರು ಮನೆ. ಅತ್ತ ನನ್ನ ಹಠದಿಂದ ಗಂಡನ ಮನೆಯನ್ನು ಬಿಟ್ಟು ಬಂದಿದ್ದೇನೆ. ಈ ತವರು ಮನೆಯಲ್ಲಿ ನನಗೆ ಸ್ಥಾನವಿಲ್ಲ. ಎರಡೂ ಮನೆಗಳಿಲ್ಲದ, ಗಂಡನ ಮನೆ ಇಲ್ಲದ, ತವರು ಮನೆಗೆ ಬೇಡದ ಹೆಣ್ಣಿಗೇನು ಗತಿ? ಹೆಣ್ಣಿಗೇನು ಸ್ಥಿತಿ? ದೇಹ ತ್ಯಾಗ, ದೇಹ ತ್ಯಾಗ, ದೇಹ ತ್ಯಾಗ.
ನಕ್ಕನ ಭಗ ಭೃಗು ಮುನೀಶ್ವರ ಇಂಕೆನಗೆ ಕಣ್ಸನ್ನೆ ಮಾಡಿದ. ಮಿಕ್ಕ ಮುನಿಗಳು ಸುರರು ಕೆಲವರಿಗೆ ಸೂಸಲೀಕ್ಷಿಸುತ್ತ. ಉಕ್ಕಿದ ಉಕ್ಕಿನ ಕಂಗಳಲ್ಲಿ, ಉಕ್ಕಿದ ಉಕ್ಕಿನ ಕಂಗಳಲ್ಲಿ ಪ್ರಳಯಾರ್ಕ ಶಿವನು ಜ್ವಲಿಸಿ ನೋಡಿ ಸುರರ್ಗಳನ್ನು ರೋಷದಲ್ಲಿ ತಂದೆಗೆ ನುಡಿದಳ ಭುಜಾಕ್ಷಿ.
ವಿಕಲಮತಿ ಕೇಳಲ್ಲ.
ಸುಖವ ಏನೆಲ್ಲ ಗೆಲ್ಲಿಸಿಕೊಂಡೆ ಮಗುವ ನೀನು.
ಎಲೈ ವಿಕಲಮತಿ, ಮಂದಮತಿಯ ದಕ್ಷ, ಲೋಕ ಲೋಕಗಳು ಹಾಡಿ ಹೊಗಳುತ್ತಿರುವಂತಹ ಸರ್ವಾತ್ಮಕನನ್ನು, ಸರ್ವಚೇತನಾತ್ಮಕನನ್ನು ಅವಗೆಡಿಸಿ, ಧಿಕ್ಕರಿಸಿ, ವಿರೋಧದಿಂದ ಈ ಯಜ್ಞ ಕಾರ್ಯವನ್ನು ನೀನು ಹೇಗೆ ಪೂರ್ಣಗೊಳಿಸುವೆಯೋ ನಾನು ನೋಡುತ್ತೇನೆ, ನಾನು ನೋಡುತ್ತೇನೆ.
ನಿನ್ನ ಗಂಡ ಏನು ಮಹಾಂತ ಮಾಡು.
ಮೃತ್ಯುವಿಗೆ.
ಮೃತ್ಯುವ ಬಲ ವಸ್ತುವಿನ ಬರೆದ ಮೃತ್ಯುವಿನ ವಶವಾಗಿ ಕೆಟ್ಟ ನಿರರ್ಥವಾಗಿ.
ಪರಶಿವನ ಯೋಗ್ಯತೆಯನ್ನು ತಿಳಿಯಬೇಕು ಅಂತಾಗಿದ್ದರೆ ಆತನು ಜ್ಞಾನಿಯಾಗಿರಬೇಕು. ನಿನ್ನಂತ ಮತಿವಿಹೀನನಿಗೆ, ಮಂದಮತಿಗೆ ಪರಶಿವನ ಯೋಗ್ಯತೆ ಹೇಗೆ ಅರ್ಥವಾದೀತು? ತಿಳಿದುಕೋ, ತಿಳಿದುಕೋ. ಈ ಹಿಂದೆ ಭಕ್ತನಾದ ಮಾರ್ಕಾಂಡೇಯನಿಗೋಸ್ಕರವಾಗಿ ಕಾಲ ಮೃತ್ಯುವನ್ನು ಧರೆಯಲ್ಲಿ ಒಣಗಿಸಿ ಕಾಲಾಂತಕ ಮೃತ್ಯುಂಜಯ ಎನ್ನುವಂತ ನೆಗಳತೆಗೆ ಪಾತ್ರನಾದವನು ಪರಶಿವನಿದ್ದಾನೆ. ಅಂತಹ ಪರಶಿವನ ಕೂಡ ನಿನ್ನ ವಿರೋಧವೇ ಸರಸವೇ. ನಿನಗೆ ಯಾರಿದ್ದಾರೆ, ಯಾರಿದ್ದಾರೆ?
ಈ ಕೂಡಿದ ಸುಮನಸರಿದ್ದಾರಲ್ಲ.
ಕೂಡಿದಿ ಸುಮನ.
ಋಷಿಗಳು ಋಷಿಗಳು ಮಾಡಿದ ಅಪರಾಧಕ್ಕೆ ಶಿಕ್ಷೆ, ಮಾಡಿದ ಅಪರಾಧಕ್ಕೆ ಶಿಕ್ಷೆಯ ಶಿಕ್ಷೆ ಮಾಡುವರು ನಮ್ಮವರು, ಸಂಶಯ ಬೇಡ ನಿಮಗೆ.
ಸೇರಿರುವಂತಹ ಸಭೆಯಲ್ಲಿ ನಾನು ಕಣ್ಣೀರ್ಗರೆಯುತ್ತ ಅವಮಾನಕ್ಕೊಳಗಾಗುತ್ತಿರುವಂತಹ ಹೊತ್ತಿನಲ್ಲಿ ನನ್ನನ್ನು ನೋಡಿ ಕೈಗಟ್ಟಿ ನಗೆಯಾಡಿದವರು ಯಾರು? ಓಹೋ, ಏ ತಲೆ ಸರಿ ಉಂಟ ನಿನಗೆ? ನೀವು ದೇವತೆಗಳು, ನೀವು ಸುಮನಸರು. ಈ ಹಿಂದೆ ರಾಕ್ಷಸರಿಂದ ಸೋಲುಂಟಾದಾಗ ಕೈಲಾಸವನ್ನ ಸೇರಿ ಪರಶಿವನ ಪಾದವನ್ನು ಹಿಡಿದು ಬದುಕುತ್ತಿದ್ದ ಹೆಮ್ಮೆಯಾಡಿಗಳು. ಪರಶಿವನ ಅರ್ಧ ಶರೀರ ನಾನು ಎನ್ನುವುದನ್ನು ಮರೆತೀರಾ, ಮರೆತೀರಾ? ಯಾರೆಲ್ಲ ಈ ನನ್ನ ಅವಮಾನವನ್ನು ಕಣ್ಣು ಬಿಟ್ಟು ನೋಡಿದ್ದೀರೋ ನಿಮ್ಮ ಕಣ್ಣುಗಳನ್ನು ಕಿತ್ತು, ಯಾರೆಲ್ಲ ನಗೆಯಾಡಿದ್ದೀರೋ ನಿಮ್ಮ ಹಲ್ಲುಗಳನ್ನೇ ಕಳಚಿ, ಯಾರೆಲ್ಲ ಕೈ ತಟ್ಟಿದ್ದೀರೋ ನಿಮ್ಮ ಕೈಗಳನ್ನೇ ಕತ್ತರಿಸಿ ಈ ದೇವತೆಗಳನ್ನು, ಈ ಋಷಿಗಳನ್ನು, ಈ ಬ್ರಾಹ್ಮಣರನ್ನು ಆ ಪರಶಿವನು ಶಿಕ್ಷಿಸುತ್ತಾನೆ, ಶಿಕ್ಷಿಸುತ್ತಾನೆ. ಸತ್ಯ, ಸತ್ಯ, ಸತ್ಯ.
ಇಷ್ಟನ್ನು ನೀನು ಹೇಳಲೇಬೇಕು. ಎಷ್ಟಂದ್ರು ನೀನು ನನ್ನ ಮಗಳಲ್ವೋ?
ಏನಂದೆ?
ನನ್ನ ಮಗಳು.
ಸಾಕು ನಿನ್ನ
ಸಾಕು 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 ಸಾಕು. ದಾಸನೇ ಕರುಣೆಗೆ ತುರುಕುದು ದಕ್ಷ ಮಕ್ಕಳು ಪಿನಾಕಿಯಂತ ಶರೀರವೆಂಬರು ಲೋಕ ಜನರು. ಸಾಕು.
ಸಾಕು, ಸಾಕು, ಸಾಕು. ಈ ಸಂಬಂಧವೇ ಸಾಕು, ಈ ಸಂಸಾರವೇ ಸಾಕು, ಈ ಅವಮಾನವೇ ಸಾಕು, ಈ ಜೀವನ, ಈ ಜನ್ಮ ಸಾಕು, ಸಾಕು, ಸಾಕು.
ನಿನ್ನ ಮಗಳು ನಿನಗಿರುವಂತಹ ಅಹಂಕಾರವುದು. ದಕ್ಷನ ಮಗಳು ದಾಕ್ಷಾಯಿಣಿ, ನಿನ್ನಿಂದ ಪ್ರದತ್ತವಾದ ಪಾಲಿತವಾದ ಶರೀರ ಇದು. ಇನ್ನು ಮುಂದೆ ಯಾರೇ ಇರಲಿ ಪ್ರಪಂಚದಲ್ಲಿ ದಕ್ಷನ ಮಗಳು ದಾಕ್ಷಾಯಿಣಿ ಎನ್ನುವಂಥ ಹೆಸರನ್ನು ಹೇಳದಿರಲಿ ಹೇಳದಿರಲಿ, ಮತ್ತೊಂದು ರೂಪದಿಂದ ಮತ್ತೊಂದು ದೇಹದಿಂದ ಪರಶಿವನ ಅರ್ಧ ಶರೀರಿಯಾಗಿ ನಾನು ಈ ಪ್ರಪಂಚದಲ್ಲಿ ಕಾಣಿಸಿಕೊಳ್ಳುತ್ತೇನಲ್ಲದೆ ನಿನ್ನಿಂದ ಅವಮಾನಿತವಾದ ಈ ಶರೀರವನ್ನು ಹೊತ್ತು ಇನ್ನು ಅರೆಕ್ಷಣವೂ ಈ ಪ್ರಪಂಚ ನಾನು ಉಳಿಯುವುದಿಲ್ಲ.
ಏನ್ ಮಾಡ್ತೀವಿ?
ಅದು ಅದು ದಗದಗಿಸುತ್ತಿರುವಂತಹ ಆ ಅಗ್ನಿಕುಂಡಕ್ಕೆ ಈ ನನ್ನ ದೇಹ ಸಮರ್ಪಿತವಾಗಲಿ.
ತನ್ನ ಆಜ್ಞೆಯನ್ನು ಉಲ್ಲಂಘಿಸಿ ಅಗ್ನಿದೇವ ಒಂದು ತೃಣವನ್ನು ಸುಡಲಾರ.
ಯಾರಿಗೆ ಬೇಕೋ, ಯಾರಿಗೆ ಬೇಕು?
ಪಾವಕನನು ನಿಜಾಂಗದಿ ಧರಿಸಿ,
ಎನ್ನುತ್ತ ಯೋಗಾಗ್ನಿಯಲ್ಲಿ
ಪಾವಕನನು ನಿಜಾಂಗದಿ ಧರಿಸಿ, ಅನಲಗಾಹುತಿ ಕೊಟ್ಟಳೈದಿದಳವಳು ಶಿವಪದವ.
ದೇಹವ ನೀನು ನೀಡುತ್ತಿರುವಂತಹ ಎಂಜಲನ್ನು ಸ್ವೀಕರಿಸುವುದಕ್ಕೆ ತನ್ನ ಏಳು ನಾಲಿಗೆಯನ್ನು ಚಾಚುತ್ತಿರುವಂತಹ ಈ ಅಗ್ನಿ ನನ್ನನ್ನು ಮುಟ್ಟದೆ ನೋಡೋಣ. ಈ ಅಗ್ನಿಗೂ ನನ್ನನ್ನು ಮುಟ್ಟುವಂತಹ ಅಧಿಕಾರವಿಲ್ಲ. ನಿನ್ನ ಅಗ್ನಿಯ ಅವಶ್ಯಕತೆಯು ನನಗಿಲ್ಲವಾಗಿದೆ. ಇದೋ ಇದು ಪರಶಿವನನ್ನು ನಾನು ಅನವರತ ಸೇವಿಸಿದ ಪರಿಣಾಮವಾಗಿ ನನ್ನಲ್ಲಿ ಸುಪ್ತವಾಗಿದೆ ಯೋಗಾಗ್ನಿ ಎನ್ನುವಂಥದ್ದು. ಹಠ ಸಾಧನೆಯಿಂದ ನಾನೀಗ ಅದನ್ನು ಭರಿಸಿಕೊಳ್ಳಬಲ್ಲೆ. ನೀವೆಲ್ಲರೂ ಕಾಣುತ್ತಿರುವಂತೆ ಪೀತಾಂಬರಧಾರಿಯಾಗಿರುವಂತಹ ನಾನು ಸಚೇಲ ಸ್ನಾನವನ್ನು ಪೂರೈಸಿ ಇದು ಪದ್ಮಾಸನವನ್ನು ಬಲಿದು ಮೂಲಾಧಾರ ಚಕ್ರದಿಂದ ಪ್ರಾಣವಾಯುವನ್ನು ಮೇಲಕ್ಕೇರಿಸಿ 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 ಇದು ಈ ಸಹಸ್ರಾರದ ಬ್ರಹ್ಮರಂಧ್ರದಿಂದ ಸ್ಫೋಟಿಸುತ್ತೇನೆ ಪ್ರಾಣವಾಯುವನ್ನು. ಮಾತ್ರವೇ ಅಲ್ಲ, ದೇಹವನ್ನು ಯೋಗಾಗ್ನಿಗೆ ಆಹುತಿಯನ್ನಾಗಿ ಕೊಟ್ಟು ಮತ್ತೊಂದು ರೂಪದಿಂದ ಮತ್ತೊಂದು ದೇಹದಿಂದ ಈ ಪ್ರಪಂಚ ಕಾಣಿಸಿಕೊಳ್ಳುತ್ತೇನೆ, ಕಾಣಿಸಿಕೊಳ್ಳುತ್ತೇನೆ. ಶಿವನೇ, ಶಿವನೇ, ನನ್ನ ಅಪರಾಧವನ್ನು ಕ್ಷಮಿಸು. ನನ್ನನ್ನು ನಿನ್ನ ಪಾದಕ್ಕೆ ಸೇರಿಸಿಕೋ, ನನ್ನನ್ನು ನಿನ್ನ ಪಾದಕ್ಕೆ ಸೇರಿಸಿಕೋ, ಸೇರಿಸಿಕೋ, ಸೇರಿಸಿಕೋ. ಮಾಡಿ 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 ಮಾಡಿ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ.